ಅವ್ರು ಹೇಳ್ತಾರಲ್ಲ, ಸರ್ವವ್ಯಾಪಿ ಸರ್ವಸ್ಪರ್ಶಿ ಭ್ರಷ್ಟಾಚಾರ ಇದೆ ಈ ರಾಜ್ಯದಲ್ಲಿ. ಅವ್ರು ಮುಟ್ದಿರ ಇರುವಂಥ ಎಲೆ ಇಲ್ಲ, ಮುಟ್ದಿರ ಇರೋ ಇಲಾಖೆ ಇಲ್ಲ, ಮುಟ್ದಿರ ಇರುವಂಥ ಅಧಿಕಾರಿ ಇಲ್ಲ. ಇದೇ ಇವರ ಸರ್ವವ್ಯಾಪಿ ಸರ್ವ ಸ್ಪರ್ಶಿ ಭ್ರಷ್ಟಾಚಾರದ ಕೂಡಿರ್ತಕ್ಕಂಥ ಭ್ರಷ್ಟಾಚಾರದಿಂದ ಕೂಡಿರ್ತಕ್ಕಂಥ ಆಡಳಿತ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ.
ಸರ್, ಕಾಂತರಾಜ್ ವರದಿ ಯಾಕೆ ತಿರಸ್ಕರಿಸಿ?
ಅದೇ ಅವ್ರು ಹೇಳ್ಬೇಕಲ್ಲ, ಅವ್ರು ತಾನೇ ಉತ್ತರ ಕೊಡ್ಬೇಕಾಗಿರೋದು.
ಹಾಂ.
ಕಾಂತರಾಜ್ ಅವ್ರ ವರದಿ ಏನಾಯ್ತು, ಅದಕ್ಕೆ ಎಷ್ಟು ಹಣ ಪೋಲ್ ಮಾಡಿದ್ರಿ, ಆ ವರದಿಯ ಮುಖ್ಯಾಂಶಗಳೇನು, ವರದಿ ಯಾಕೆ ನೀವು ತಿರಸ್ಕಾರ ಮಾಡಿದ್ದೀರಾ, ಸ್ವಾಗತ ಮಾಡಿದ್ದೀರಾ?
ತಿರಸ್ಕಾರ ಆಗಿದೆ.
ಆ ತಿರಸ್ಕಾರ ಆಗಿದ್ರೆ ಯಾಕೆ ತಿರಸ್ಕಾರ ಆಗಿದೆ? ನೀವು ಜನರ ಮುಂದೆ ಇಡಬೇಕು. ನೀವು ನೂರಾರು ಕೋಟಿ ಜನರ ತೆರಿಗೆ ಹಣವನ್ನು ಖರ್ಚು ಮಾಡಿ ನೀವು ಸುಮ್ಮನೆ ಕ್ಯಾಬಿನೆಟ್ ಅಲ್ಲಿ ಆ, ನೀವು ಕೂತ್ಕೊಂಡು ಚರ್ಚೆ ಮಾಡಿಬಿಟ್ಟು ಅದನ್ನ ಆ, ತಿರಸ್ಕಾರ ಮಾಡಿಬಿಟ್ರೆ ಹೊಣೆಗಾರಿಕೆಯನ್ನ ಹೊರಬೇಕಲ್ಲ ನೀವು. ಯಾರು ಇದನ್ನ ಹೊಣೆಗಾರಿಕೆ ಹೊರುವರು? ಯಾರು ಆದೇಶ ಮಾಡಿದ್ರು ಈ ಸಮಿತಿ ಅವರೇ ಹೊರಬೇಕಲ್ವಾ? ಕೆಲವು ಜಿಲ್ಲೆಗಳಲ್ಲಿ ಆ, ಇವತ್ತು ಜೇನು ಕುರುಬ, ಕಾಡು ಕುರುಬ ಇವೆಲ್ಲ ಇದೆ. ಅವರು ಆಲ್ಮೋಸ್ಟ್ ಟ್ರೈಬಲ್ಸ್ ಥರನೇ ಇದ್ದಾರೆ ಕೆಲವು ಜಿಲ್ಲೆಗಳಲ್ಲಿ, ಇಡೀ ಕರ್ನಾಟಕ ರಾಜ್ಯದಲ್ಲಲ್ಲ. ಎಲ್ಲಿ ಅ- ಅಲ್ಲಿ ಇರ್ತಕ್ಕಂಥ ಕಡೆ ಅನೇಕ ದಶಕಗಳ ಬೇಡಿಕೆ ಇದೆ ಅವರು. ಅದನ್ನು ನೋಡ್ಕೊಂಡು ಆ, ತಾರ್ಕಿಕವಾಗಿ, ಕಾನೂನಾತ್ಮಕವಾಗಿ, ನಿಯಮಾನುಸಾರವಾಗಿ ಮಾಡಿದ್ರೆ ನಮ್ಮದೇನು ಅಭ್ಯಂತರ ಇಲ್ಲ. ವೈಯಕ್ತಿಕವಾಗಿ ನಾನು ಹೇಳ್ತಾ ಇರೋದು.
ಸರ್, ಈಗಾಗಲೇ.